ನಾನು ಹಿಂಗೆ ಫೇಸ್ಬುಕ್ಕಲ್ಲಿ ಒಂದಿನ ನೋಡ್ಬೇಕಾದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಒಂದು ಫೋಟೋ ಹಾಕಿ ಚಿನ್ನದೆಲ್ಲ ಬಳೆ ಗಿಳೆ ಸರ ಗಿರ ಎಲ್ಲ ಹಾಕಿ ಒಂದು ಗ್ರ್ಯಾಂಡಾಗಿ ಆಯಿತಾ. ಅದರಲ್ಲಿ ಹೆಡ್ಲೈನ್ ಏನಂದರೆ, ಚಿನ್ನದ ಬೆಲೆ ಗ್ರಾಮಿಗೆ 6,000 ಬರುವ ತನಕ ಯಾರೂ ಚಿನ್ನ ಖರೀದಿ ಮಾಡಬೇಡಿ, ಆ ಥರ ಇತ್ತು ಸ್ಟೇಟ್ಮೆಂಟು. ಆಮೇಲೆ ಕಮೆಂಟ್ ಸೆಕ್ಷನ್ ನೋಡೋದು, ಕಮೆಂಟ್ ಸೆಕ್ಷನಲ್ಲಿ ಹೌದು ಸರಿ ಸರ್, ನಾವು ಯಾರೂ ಖರೀದಿಸಿಲ್ಲ ಅಂದರೆ ಅದು ಕೆಳಗೆ ಬರುತ್ತೆ, ಯಾರೂ ಖರೀದಿ ಮಾಡಬಾರ್ದು, 6,000 ಇಲ್ಲ 5,000 ಬರೋ ತನಕ ಯಾರೂ ಖರೀದಿ ಮಾಡಬಾರ್ದು, ಈ ಥರದ್ದೆಲ್ಲ ಕಮೆಂಟ್ಗಳು. ನನಗೆ ನೆಗಾಡಬೇಕಾ ಅಳಬೇಕಾ ಗೊತ್ತಾಗಿಲ್ಲ. ಯಾಕಂದರೆ ಚಿನ್ನದ ರೇಟ್ ಇದೆಯಲ್ಲ, ಅದು ನಾವಿಲ್ಲಿ ಬೈ ಮಾಡ್ತೀವಲ್ಲ ಜ್ಯುವೆಲ್ರಿಯಿಂದ, ಎಲ್ಲೋ ಶಾಪಿಂದೆಲ್ಲ ಬೈ ಮಾಡ್ತೀವಲ್ಲ, ಅದರಿಂದ ನಯಾ ಪೈಸೆ ಹೆಚ್ಚು ಕಮ್ಮಿ ಆಗಲ್ಲ ಆಯಿತಾ. ನೀವೀಗ ಅಂದ್ಕೊಳ್ಳೋದಷ್ಟೇ ಆಯಿತಾ, ಅಕ್ಷಯ ತದಿಗೆ ಟೈಮಲ್ಲಿ ಚಿನ್ನದ ರೇಟ್ ಜಾಸ್ತಿ ಆಗುತ್ತೆ ಹಾಗಾಗುತ್ತೆ, ಇಲ್ಲ, ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಬಿಟ್ಟರೆ ಚಿನ್ನದ ರೇಟು ಡಿಸೈಡ್ ಆಗೋದು ಸ್ನೇಹನ್ ಗೊತ್ತಾ?
ಹ್ಞೂ.
ಎಲ್ಲಿ?
ಅದು ಶೇರ್ ಮಾರ್ಕೆಟಲ್ಲಿ. ನೀವು ಸಡನ್ಲಿ ಕೇಳಿಬಿಟ್ರೆ
ಔಟ್ ಆಫ್ ಸಿಲೆಬಸ್ ಆಯ್ತು ನೋಡಿ. ಚಿನ್ನದ ರೇಟ್ ಡಿಸೈಡ್ ಆಗೋದು ಹೇಗಂತ ಹೇಳ್ತೀನಿ ನಿಮ್ಗೊಂದು ಚಿಕ್ಕದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕೊಮೋಡಿಟಿ ಮಾರ್ಕೆಟ್ಸ್ಗಳಿದೆ, ಕೊಮೋಡಿಟಿ ಎಕ್ಸ್ಚೇಂಜ್ಗಳಿದೆ. ಎಸ್ಪೆಷಲಿ ಚಿನ್ನದ ರೇಟ್ ಮೇಯ್ನಾಗಿ ಡಿಸೈಡ್ ಆಗೋದು ಎಲ್ಲಂದರೆ ಒಂದು ಲಂಡನ್ ಬುಲಿಯನ್ ಮಾರ್ಕೆಟ್ ಅಸೋಸಿಯೇಷನ್ ಇದೆ, LBMA ಅಂತ ಹೇಳ್ತೇವೆ ಅದಕ್ಕೆ, ಅದಿರೋದು ಲಂಡನ್ನಲ್ಲಿ. ಇನ್ನೊಂದು ನ್ಯೂಯಾರ್ಕಲ್ಲಿ ಕಾಮೆಕ್ಸ್ ಅಂತಿದೆ, ಅಂದರೆ ಕಮೋಡಿಟಿ ಎಕ್ಸ್ಚೇಂಜ್ ಅಂತಿದೆ. ಅಲ್ಲಿ ಎರಡರಲ್ಲಿ ಡಿಸೈಡ್ ಆಗುತ್ತೆ ಆಯಿತಾ. ಸೊ ಈಗ ಚಿನ್ನದ ಬೆಲೆ ಅಲ್ಲಿ ಏನಂದರೆ ಪರ್ ಔನ್ಸ್, ಔನ್ಸ್ ಅಂದರೆ ಹತ್ರ ಹತ್ರ 31 ಗ್ರಾಮ್, 31 ಗ್ರಾಮಿಗೆ ಈಗ ನಡೀತಿರೋ ಪ್ರೈಸು $4,000 31 ಗ್ರಾಮಿಗೆ ಆಯಿತಾ.
ಓ.
ಅದು ಮೊನ್ನೆ 4,200 4,300 ತನಕನೂ ಹೋಗಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇದೇನಂದರೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಚಿನ್ನ ಯಾವ ಥರ ಖರೀದಿ ಆಗುತ್ತೆ, ಯಾವ ಥರ ವಹಿವಾಟಾಗುತ್ತೆ, ಅಲ್ಲಿ ಡಿಸೈಡ್ ಆಗುತ್ತೆ ರೇಟ್ ಬಿಟ್ಟರೆ ಇಲ್ಲಿ ಜ್ಯುವೆಲ್ಲರಿಯಲ್ಲಿ ನೀವು ಚಿನ್ನ ತಗೊಳ್ಳೋದು ಅಥವಾ ಸೇಲ್ ಅದರಿಂದ ಖಂಡಿತಕ್ಕೂ ಡಿಸೈಡ್ ಆಗಲ್ಲ ಆಯಿತಾ. ಪ್ಲಸ್ ಒಂದು ಪ್ರಾಸೆಸ್ ಇದೆ ಸ್ನೇಹ, ಏನಂದರೆ ನಮಗೀಗ ಚಿನ್ನ ಬೇಕು ಅಂದ್ಕೊಳ್ಳಿ, ಈಗ ಚಿನ್ನ ಎಲ್ಲಿಂದ ಬರುತ್ತೆ?
ಹಾಂ.
ಇಲ್ಲಿಗ ಯಾವುದೇ ಗಣಿಗಳಿಲ್ಲ ಆಯಿತಾ.
ಹೌದು.
ಚಿಕ್ಕ ಪ್ರಮಾಣದಲ್ಲಿ ನಮ್ಮ ಇಂಡಿಯಾದಲ್ಲಿ ಚಿಕ್ಕ ಪ್ರಮಾಣದಲ್ಲಿದೆ, ಒಂದು ಕಾಲದಲ್ಲಿ ಇತ್ತು ಕೋಲಾರದಲ್ಲಿ ಗೋಲ್ಡ್ ಫೀಲ್ಡೇ ಇತ್ತು, ಇವಾಗ ಅದು ಕೊರೆದು ಕೊರೆದು ಎಲ್ಲ ಖಾಲಿಯಾಗಿದೆ.
ಹೌದು. ಹ್ಞೂ.
ಚೂರು ಪಾರು ಪ್ರಮಾಣದಲ್ಲಿ ನಮಗೆ ಮ್ಯಾಕ್ಸಿಮಮ್ ನಾವು 2 ಟನ್ ತನಕ ಚಿನ್ನನ ಈಗ ನಮ್ಮ ಭಾರತದಲ್ಲಿ ನಾವು ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಬಟ್ ನಮಗೆ ಬೇಕಿರೋ ಚಿನ್ನ ಇದೆಯಲ್ಲ ಅದಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ, ಹಾಗಾಗಿ ನಾವು ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ಬೇಕು ಅದನ್ನು.
ಹ್ಞೂ.
ಸೊ ಮುಖ್ಯವಾಗಿ ಈಗ ಚಿನ್ನದ ಗಣಿ ಇರೋದೆಲ್ಲ ಎಲ್ಲಿ ಅಂದರೆ ಆಫ್ರಿಕಾದಲ್ಲಿದೆ, ಆಮೇಲೆ ಆಸ್ಟ್ರೇಲಿಯಾದಲ್ಲಿ ಒಂದು ಸ್ವಲ್ಪ ಇದೆ. ಬಟ್ ನಾವು ಡೈರೆಕ್ಟ್ ಆಫ್ರಿಕಾದಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ. ಆ ಚಿನ್ನ ಏನು ತೆಗಿತಾರಲ್ಲ ಅದನ್ನು ಫಸ್ಟ್ ರಿಫೈನ್ ಮಾಡಬೇಕು.
ಹ್ಞೂ.
ರಿಫೈನ್ ಮಾಡೋದು ಮೇಯ್ನ್ ರಿಫೈನರಿ ಇರೋದು ಸ್ವಿಟ್ಜರ್ಲ್ಯಾಂಡು, ಲಂಡನ್ನು ಅಲ್ಲೆಲ್ಲ ಇದೆ. ಸೊ ನಾವೇನಂದ್ರೆ ಫೈನಲಿ ಪರ್ಚೇಸ್ ಮಾಡಬೇಕಾದ್ರೆ ಅಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ನಾವು ಇಲ್ಲಿಂದ ಆರ್ಡರ್ ಪ್ಲೇಸ್ ಮಾಡಬೇಕು.
ಹಾಂ. ಹಾಂ.
ಇಲ್ಲಿ ಆರ್ಡರ್ ಪ್ಲೇಸ್ ಮಾಡಿದಾಗ ಅವರು 1 kgದು ಗೋಲ್ಡ್ ಬಾರ್ಸ್ ಇರುತ್ತೆ, 995 ಪ್ಯೂರಿಟಿದು, ಅಂದರೆ 99.5 ಪ್ಯೂರಿಟಿದು ಗೋಲ್ಡ್ ಬಾರ್.
ಹ್ಞೂ. ಹ್ಞೂ.
ಅದು ರಿಫೈನರಿ ಹೆಂಗಂದ್ರೆ ರಿಜಿಸ್ಟರ್ ಆಗಿರಬೇಕು, ಅದಕ್ಕೊಂದು ಸೀರಿಯಲ್ ನಂಬರ್ ಇರುತ್ತೆ. ಇಲ್ಲಿಂದ ನಾವು ಆರ್ಡರ್ ಪ್ಲೇಸ್ ಮಾಡ್ತಿದ್ದಂಗೆ ಅದೇನು ಮಾಡ್ತಂದರೆ ಸ್ಪಾಟ್ ರೇಟ್ ಎಷ್ಟಿದೆ ಇವತ್ತು ಗೋಲ್ಡಿಗೆ ಎಷ್ಟಿದೆ, ಇವತ್ತು $4,010 ಇದೆ ಅಂತಿದ್ರೆ ಆ ರೇಟಿಗೆ ಲಾಕ್ ಆಗುತ್ತೆ.
ಹ್ಞೂ. ಹ್ಞೂ.
ಇಲ್ಲಿಂದ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಪರ್ಚೇಸ್ ಮಾಡೋದಂದರೆ ಬ್ಯಾಂಕ್ಗಳು ಒಂದು ಬಿಟ್ಟರೆ, ಈ ದೊಡ್ಡ ದೊಡ್ಡ ಜ್ಯುವೆಲರ್ಸ್ ಇದ್ದಾರಲ್ಲ, ಟೈಟನ್ನು, ಕಲ್ಯಾಣು, ಇಂಥವರೆಲ್ಲ ರಿಫೈನರಿಯಿಂದ ಪರ್ಚೇಸ್ ಮಾಡ್ತಾರೆ.
ಹೌದು.
ಬಿಟ್ಟರೆ ಉಳಿದಿದ್ದು ಚಿಕ್ಕ ಪುಟ್ಟ ಜ್ಯುವೆಲರ್ಸ್ ಎಲ್ಲ ಏನಂದರೆ ಡೈರೆಕ್ಟ್ ಈಗ ಬ್ಯಾಂಕ್ ಪರ್ಚೇಸ್ ಮಾಡುತ್ತಲ್ಲ, ಅಲ್ಲಿ ಅವರಿಂದ ಪರ್ಚೇಸ್ ಮಾಡುವಂಥದ್ದು.
ಓಕೆ.
ಗೊತ್ತಾಯ್ತಾ? ಸೊ ಹಾಗಾಗಿ ಚಿನ್ನನ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡೋದು ಮೇಯ್ನಾಗಿ ಸೆಂಟ್ರಲ್ ಬ್ಯಾಂಕ್ಗಳು ಮಾತ್ರ, ಎಸ್ಪೆಷಲಿ RBI. ನಮ್ಮ ದೇಶದಲ್ಲಿ RBI ಬಿಟ್ಟರೆ ICICI bank, HDFC bank, ಇದೆಲ್ಲ ಬ್ಯಾಂಕ್ಗಳೆಲ್ಲ ಪರ್ಚೇಸ್ ಮಾಡ್ತವೆ. ಪರ್ಚೇಸ್ ಮಾಡಿ ಈ ಥರ ಸಣ್ಣ ಸಣ್ಣ ವೆಂಡರ್ಸಿಗೆಲ್ಲ ಅದನ್ನು ಸಪ್ಲೈ ಮಾಡ್ತಾರೆ. ಸೊ ಇಲ್ಲಿ ಆರ್ಡರ್ ಪ್ಲೇಸ್ ಮಾಡ್ತಿದ್ದಂಗೆ ಏನಂದರೆ ನಮ್ಮ ದೇಶದ ವಾಲ್ಟಿಂದ ಡಾಲರ್ಸು ಹೊರಗೋಗುತ್ತೆ, ಡಾಲರ್ಸಲ್ಲೇ ಪೇ ಮಾಡಬೇಕಲ್ಲ. ಸೊ ಆ್ಯಕ್ಚುಲಿ ನಾವು ಜಾಸ್ತಿ ಜಾಸ್ತಿ ಚಿನ್ನ ಖರೀದಿ ಮಾಡಿದಷ್ಟು ನಮ್ಮ ಫೋರೆಕ್ಸ್ ರಿಸರ್ವ್ ಕಡಿಮೆ ಆಗುತ್ತೆ, ಆಯಿತಾ? ಫೋರೆಕ್ಸ್ ರಿಸರ್ವ್ ಕಡಿಮೆ ಆಗಿದೆ ಅಂದರೆ ಅದು ಒಳ್ಳೆ ಮಾತಲ್ಲ. ನಮ್ಮ ದೇಶ ಯಾವತ್ತು ಹೆಂಗಂದರೆ ಡಾಲರ್ ಸ್ಟ್ರಾಂಗ್ ಆಗಕ್ಕೆ ಬಿಡಬಾರ್ದು ಅಂದ್ರೆ ನಾವು ಆದಷ್ಟು ಡಾಲರ್ ರಿಸರ್ವ್ಸನ್ನು ಇಟ್ಕೊಳ್ಬೇಕು. ಫೋರೆಕ್ಸ್ ರಿಸರ್ವ್ ಅಂತೀವಿ ಅದಕ್ಕೆ, ಆಯಿತಾ?
ಹ್ಞೂ
ನಮ್ಮ ದೇಶದಲ್ಲಿ ನಾವು ಹೆಂಗೆ ಮಾಡ್ತೀವಿ, ಚಿನ್ನ ಮತ್ತು ಈ ಡಾಲರ್ ಇದೆಯಲ್ಲ ಅದನ್ನು ಬ್ಯಾಲೆನ್ಸಲ್ಲಿ ತಗೊಂಡು ಹೋಗ್ಬೇಕು ಸ್ನೇಹ.
ಹ್ಞೂ ಹ್ಞೂ
ತೀರಾ ಚಿನ್ನನೇ ಜಾಸ್ತಿ ಜಾಸ್ತಿ ಪರ್ಚೇಸ್ ಮಾಡೋದು ಆ ಥರ ಮಾಡೋಕ್ಕಾಗಲ್ಲ. ಒಂದಿಷ್ಟು ಡಾಲರು, ಒಂದಿಷ್ಟು ಗೋಲ್ಡು. ಯಾಕೆ ಗೋಲ್ಡನ್ನು ಎಲ್ಲ ದೇಶದವರು ಪರ್ಚೇಸ್ ಮಾಡ್ತಾರೆ ಅಂದರೆ ಅದೊಂದು ಸೇಫ್ ಎಸೆಟ್ ಅಂತ, ರಿಸ್ಕಿ ಎಸೆಟ್ ಅಲ್ಲ. ಈಗ ಶೇರ್ ಮಾರ್ಕೆಟು ಅದೆಲ್ಲ ಹೆಂಗಂದರೆ ನಾಳೆ ಏನಾದ್ರು ಯುದ್ಧ ಆಯಿತು, ಅದಾಯಿತು ಇದಾಯಿತು ಅಂದಾಗ ಟಪ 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 ಕುಸ್ದು ಬೀಳ್ಬೋದು.
ಹ್ಞೂ
ಕರೆನ್ಸಿನೂ ಹಂಗೆ ಕುಸ್ದು ಬೀಳ್ಬೋದು. ಹಾಗೆ ಈಗ ಡಾಲರ್ ವೀಕ್ ಆಗುತ್ತೆ, ನಾಳೆ ಅಲ್ಲಿ ರಿಸೆಷನ್ ಬರುತ್ತೆ, ಇನ್ನೇನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಡಾಲರ್ ಕಡಿಮೆ ಆಯಿತು ಅಂದರೆ ನಾವು ಡಾಲರನ್ನು ಇಟ್ಕೊಂಡು ಪ್ರಯೋಜನ ಇಲ್ಲ.
ಹ್ಞೂ
ಸೊ ನಾವೇನು ಮಾಡಬೇಕು, ಎರಡರ ಮಧ್ಯೆ ಬ್ಯಾಲೆನ್ಸ್ ಮಾಡಬೇಕಾಯ್ತಾ, ಒಂದಿಷ್ಟು ಗೋಲ್ಡು ಒಂದಿಷ್ಟು ಡಾಲರ್.
ಡಾಲರ್.
ಸೊ ಆ ಥರ ಮಾಡಬೇಕು. ಸೊ ನಾವು ಜಾಸ್ತಿ ಜಾಸ್ತಿ ಚಿನ್ನ ಪರ್ಚೇಸ್ ಮಾಡ್ದಂಗೆ ಏನಾಗುತ್ತೆ, ಡಾಲರ್ ರಿಸರ್ವ್ ನಮ್ಮ ಫೋರೆಕ್ಸ್ ರಿಸರ್ವ್ ಕಡಿಮೆ ಆಗ್ತಾ ಹೋಗುತ್ತೆ. ಅದನ್ನು ಪುನಃ ಏನಾದರೂ ರೀಕ್ಲೇಮ್ ಮಾಡೋಕ್ಕೆ ನಾವೇನು ಮಾಡಬೇಕು, ಇನ್ನಷ್ಟು ರಫ್ತು ಮಾಡಬೇಕು ನಮ್ಮ ದೇಶದಿಂದ.
ಹಾಂ, ಓಕೆ.
ರಫ್ತು ಮಾಡೋಕ್ಕೆ ನಮ್ಮ ಹತ್ರ ಏನಿಲ್ಲ, ಸರ್ವಿಸ್ ಬಿಟ್ಟರೆ, IT services ಬಿಟ್ಟರೆ ಜಾಸ್ತಿ ನಾವೇನು ರಫ್ತು ಮಾಡಲ್ಲ. ಇದು ಆ್ಯಕ್ಚುಲಿ ಆಗುವಂಥದ್ದು ಆಯಿತಾ. ಅಂದರೆ ನಿಮಗೆ ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ ಗೊತ್ತಿರಲಿ ಅಂಥೇಳಿ. ಸೊ ಇದಕ್ಕಂತಲೇ ಕಮೋಡಿಟಿ ಎಕ್ಸ್ಚೇಂಜ್ಗಳಿದೆ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಸ್ನೇಹ, ನಾವು ಕೂಡ ಶೇರ್ ಮಾರ್ಕೆಟಲ್ಲಿ ಹೆಂಗೆ ಟ್ರೇಡ್ ಮಾಡ್ತೀವಲ್ಲ ಅದೇ ಥರ ಕಮೋಡಿಟಿ ಎಕ್ಸ್ಚೇಂಜಲ್ಲೂ ಟ್ರೇಡ್ ಮಾಡ್ಬೋದು.
ಹ್ಞೂ
ಎಲ್ಲಿ ತನಕ ಅಂದರೆ ನಮ್ಮ ದೇಶದಲ್ಲಿ MCX ಅಂತಿದೆ, ಮಲ್ಟಿ ಕಮೋಡಿಟಿ ಎಕ್ಸ್ಚೇಂಜು. ಅದರಲ್ಲಿ 1 ಗ್ರಾಮ್ ಗೋಲ್ಡ್ ಕಾಂಟ್ರಾಕ್ಟ್ ಕೂಡ ಸಿಗುತ್ತೆ. ಗೊತ್ತಿತ್ತ ನಿನಗೆ?
ಹೌದಾ?
ಹಾಂ, 1 ಗ್ರಾಮ್ ಗೋಲ್ಡ್ ಪೆಟಲ್ ಅಂತೀವಿ ಅದಕ್ಕೆ, ಆಯಿತಾ?
ಹಾಂ ಹಾಂ, ಅದು ನಂಗೆ ಗೊತ್ತಿರಲಿಲ್ಲ.
ಚಿಕ್ಕ ಚಿಕ್ಕ 1-1 ಗ್ರಾಮ್ ಗೋಲ್ಡ್ ಕಾಂಟ್ರಾಕ್ಟ್ ಸಿಗುತ್ತೆ ನಿಂಗೆ. 1 ಗ್ರಾಮ್ ಗೋಲ್ಡ್ ಕಾಂಟ್ರಾಕ್ಟ್ ಪರ್ಚೇಸ್ ಮಾಡೋಕ್ಕೆ 800ರಿಂದ 900 ರೂಪಾಯಿ ಇದ್ದರೆ ಸಾಕು.
ಹಾಂ,
ಇದು ಇನ್ಫಾರ್ಮೇಷನ್ನು ಹೆವಿ ಆಗ್ತಾಯಿದೆ ಕೆಲವರಿಗೆ, ಬಟ್ ಇರಲಿ, ಕೆಲವ್ರಿಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತೇಳಿ. ಹಾಗಾಗಿ ಅದೊಂದು ಕನಸು ನೋಡಬೇಡ ಸ್ನೇಹ.
ಚಿನ್ನ ಕಡಿಮೆ ಆಗುತ್ತೆ. ಯಾಕೆ ಕಡಿಮೆ ಆಗಲ್ಲ ಅಂತ ಹೇಳ್ತೀನಿ.
ಅಲ್ಲ ಮಾರ್ರೆ, ನಿಮ್ಗೆ ಅದೇ.
ಕಡಿಮೆ ಯಾಕೆ ಆಗಲ್ಲ ಅಂತ ಹೇಳ್ತೀನಿ, ಆಯಿತಾ? ಇವತ್ತು ಹೆಂಗಿದೆ ಅಂದರೆ, ನಾಳೆ ಈಗ ತುಂಬ ಕರೆನ್ಸಿ ಇದೆ. ಈಗ ನಮ್ಮ ದೇಶದಲ್ಲಿ USD INR, US currency, ಆಮೇಲೆ INR, ಈ ಥರ ಒಂದು ಇದು.
ಹ್ಞೂ
ಜಪಾನಲ್ಲಿ ಯೆನ್ ಮತ್ತು USD, ಈ ಥರ.
ಹ್ಞೂ
ಯಾಕಂದರೆ ಗ್ಲೋಬಲ್ ಮಾರ್ಕೆಟಲ್ಲಿ ಈಗ ಕ್ರೂಡ್ ಇರ್ಬೋದು ಅಥವಾ ಗೋಲ್ಡ್ ಇರ್ಬೋದು, ಇದೆಲ್ಲ ಡಾಲರ್ಸಲ್ಲಿ ಟ್ರೇಡ್ ಆಗೋದ್ರಿಂದ ಪ್ರತಿಯೊಂದು ಕಂಟ್ರಿನೂ ಅವ್ರ ಹತ್ರ ಡಾಲರ್ನ ರಿಸರ್ವ್ ಇಟ್ಕೊಂಡಿರುತ್ತೆ.
ಹ್ಞೂ ಹಾಂ
ಪ್ರತಿಯೊಂದು ಕಂಟ್ರಿ ಅಂದರೆ ಬೂಮಿಂಗ್ ಇಕಾನಮಿ ಯಾವುದೆಲ್ಲ ಇದೆ ಕಂಟ್ರಿಗಳು, ಅವರು ಡಾಲರ್ ರಿಸರ್ವ್ ಇಟ್ಕೊಂಡಿರ್ತಾರೆ. ಅದೇ ಥರ ಗೋಲ್ಡ್ ರಿಸರ್ವನ್ನು ಇಟ್ಕೊಂಡಿರ್ತಾರೆ.
ಹ್ಞೂ
ಯಾವಾಗ ಡಾಲರ್ ರೇಟ್ ಕಡಿಮೆ ಆಯಿತು ಅನ್ಕೋ, ಆಟೋಮೆಟಿಕ್ಲಿ ಗೋಲ್ಡ್ ರೇಟ್ ಕಡಿಮೆ ಆಯ್ತಲ್ಲ, ಯಾಕೆ ಡಾಲರಲ್ಲೇ ಪರ್ಚೇಸ್ ಮಾಡಬೇಕಲ್ಲ.
ಹಾಂ ಹಾಂ
ಸೊ ಹಾಗಾಗಿ ಏನಾಗುತ್ತೆ, ಡಾಲರ್ ರೇಟ್ ಸ್ವಲ್ಪ ಬಿದ್ದರೂ ಅಲ್ಲಿ ಗೋಲ್ಡ್ನ ಡಿಮ್ಯಾಂಡ್ ಜಾಸ್ತಿ ಆಗಿ ಎಲ್ಲ ಪರ್ಚೇಸ್ ಮಾಡ್ತಾರೆ, ಪುನಃ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ.
ಅಂದರೆ ನಾವು
ಅಥವಾ ಈಗ ವಾರ್ ಸಿಚುವೇಶನ್ ಎಂಥವ್ರು ಬಂತಂದ್ರೆ ಆವಾಗಲೂ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ಅದೊಂದು ಸೇಫ್ ಎಸೆಟ್. ನೀವು ಹಿಸ್ಟ್ರಿಯಲ್ಲಿ ನೋಡಿದರೆ, ನೀವು 5-5 ವರ್ಷ ಟರ್ಮ್ ತಗೊಂಡು ನೋಡಿದ್ರೆ ಸ್ನೇಹ, ಗೋಲ್ಡ್ ಯಾವತ್ತೂ ಇಳಿದಿರೋ ಇದೇ ಇಲ್ಲ, ಹಿಸ್ಟ್ರಿನೇ ಇಲ್ಲ. ಹಾಗಾಗಿ ಇಲ್ಲಿಂದ ನನ್ನ ಪ್ರಕಾರ ಇಲ್ಲಿಗ ಒಂದು ಲೆವೆಲಿಗೆ ಸ್ಟಾಪ್ ಆಗ್ಬೋದು, ಆಯಿತಾ? ಒಂದು 1,000 ರೂಪಾಯಿ ಆ ಕಡೆ ಈ ಕಡೆ ಫ್ಲಕ್ಚುಯೇಟ್ ಆಗ್ಬೋದು. ಬಟ್ ಪುನಃ ಟೈಮ್ ಬಂದಾಗ ಪುನಃ ಗೋಲ್ಡ್ ಬೈ ಮಾಡೋಕ್ಕೆ ಹೋಗ್ತಾ ಹೋಗ್ತಾ ಪುನಃ ರೈಸ್ ಆಗುತ್ತೆ. ಒಂದು ಪಾಯಿಂಟ್ ನಂತರ ಹೆಂಗಾಗುತ್ತೆ ಅಂದರೆ, ಗೋಲ್ಡು ಲಿಮಿಟೆಡ್ ರಿಸರ್ವ್ಸ್ ಇರೋದು, ಆಯಿತಾ? ಗಣಿಗಳೆಲ್ಲ ಗೋಲ್ಡ್ ಖಾಲಿ ಆಗ್ತಾ ಇದೆ.
ಹಾಂ
ಖಾಲಿ ಆಗ್ತಿದೆ ಅಂದರೆ ಹೆಂಗೆ, ಈಗ ಮೊದಲು ಗಣಿಗಳಲ್ಲಿ ಪ್ಯೂರಿಟಿ ಎಷ್ಟು ಸಿಗ್ತಿತ್ತಲ್ಲ ಗೋಲ್ಡಿದು, ಆ ಪ್ಯೂರಿಟಿ ಇವಾಗ ಸಿಗ್ತಾ ಇಲ್ಲ.
ಹೌದು
ಅಂದರೆ ತೆಗೆದು ತೆಗೆದು ಅಗ್ದು ಅಗ್ದು ಖಾಲಿಯಾಗಿದೆ. ಇನ್ನೊಂದು 20 ವರ್ಷ ಈಗಿರೋ ಸಿಚುವೇಶನ್ ಪ್ರಕಾರ ನೋಡೋಕ್ಕೋದ್ರೆ ಒಂದು 20 ವರ್ಷ ಬ್ಯಾಲೆನ್ಸ್ ಮಾಡ್ಬೋದು.
ಓ
ಆಮೇಲೆ ಗೋಲ್ಡ್ ಖಾಲಿ. ಆಮೇಲೆ ಏನು ಮಾಡಬೇಕು, ಒಂದೊಂದು ದೇಶದಿಂದ ಒಬ್ಬೊಬ್ಬರು ವಿನಿಮಯ ಮಾಡ್ಕೊಳ್ಬೇಕಷ್ಟೆ.
ಹಾಂ ಹೌದು
ಆ ಥರ ಟ್ರೇಡ್ ಆಗ್ಬೇಕು ಬಿಟ್ರೆ ಹೊಸ ಗೋಲ್ಡ್ ಸಿಗೋದು ಕಷ್ಟ. ಹಾಗಾಗಿ ಗೋಲ್ಡ್ ರೇಟು ಕಡಿಮೆ ಆಗುತ್ತೆ ಇಲ್ಲ, ಆ ಥರ ಅಲ್ಲ ಅದು ಮಾರ್ಕೆಟು. ನಾವಿಲ್ಲಿ ಹೋಗಿ ಚಿನ್ನ ಪರ್ಚೇಸ್ ಮಾಡ್ತೀವಿ. ಆ್ಯಕ್ಚುಲಿ ನಾವು ಪರ್ಚೇಸ್ ಮಾಡೋ ಚಿನ್ನ ಇದೆಯಲ್ಲ ಸ್ನೇಹ, ಅದು ನಮ್ಮ ಕಂಟ್ರಿ ಇಕಾನಮಿ ಕಾಂಟ್ರಿಬ್ಯೂಟೇ ಮಾಡಲ್ಲ.
ಹ್ಞೂ
ಅದು ನಮ್ಮ ಪರ್ಸ್ನಲ್ ಎಸೆಟ್ ಆಯ್ತು.
ಹೌದು.
ಕಂಟ್ರಿನ ನಮ್ಮ ದೇಶದ ಬ್ಯಾಲೆನ್ಸ್ ಶೀಟಲ್ಲಿ ಅದು ಬರೋದೇ ಇಲ್ಲ.
ಓಕೆ.
ಆ್ಯಕ್ಚುಲಿ ನಿಂಗೆ ಹೇಳ್ತೀನಿ, ನನ್ನ ಮಜಾ ಹೇಳ್ತೀನಿ ಆಯಿತಾ.
ಹ್ಞೂ
USA ಅಂತ ದೇಶ ಇದೆಯಲ್ಲ, ಅಷ್ಟು ದೊಡ್ಡ $30 ಟ್ರಿಲಿಯನ್ ಇಕಾನಮಿ ಅವರದ್ದು.
ಹೌದು, ಹ್ಞೂ
ಅಂಥ ದೇಶದಲ್ಲೂ ಅವ್ರ ಹತ್ರ ಇರೋ ಗೋಲ್ಡು ಹತ್ರ ಹತ್ರ 8,000 ಟನ್.
ಹಾಂ ಅಷ್ಟೇ.
8,000 ಟನ್.
ಹಾಂ ಹಾಂ
ನಮ್ಮ ದೇಶದಲ್ಲಿ ಎಷ್ಟಿದೆ ಗೊತ್ತಾ ರಿಸರ್ವು? 800 ಟನ್ ಇದೆ.
ಓ, ಅಷ್ಟಿದೆ ಅವ್ರ ಹತ್ರ, ನಮ್ಮ ಹತ್ರ ಎಷ್ಟಿದೆ?
ಅವ್ರ ಹತ್ರ 10 ಪಟ್ಟಿದೆ.
ಓಕೆ.
ಬಟ್ ಮಜಾ ಏನಂದರೆ, USA ಅಲ್ಲಿರೋ ಜನರಿದ್ದಾರಲ್ಲ, ಜನರ ಹತ್ರ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದರೆ ಅಲ್ಲಿ ಸಿಗುವಂಥ ಗೋಲ್ಡ್ ಬರೀ 6 ಟನ್.
ಹಾಂ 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 ಓ ಹೌದು.
ರಿಸರ್ವಲ್ಲಿ 8,000 ಟನ್ ಇದೆ, ಜನರ ಹತ್ರ 6 ಟನ್ ಇದೆ.
ಹಾಂ
ನಮ್ಮ ದೇಶದಲ್ಲಿ ರಿಸರ್ವಲ್ಲಿ 800 ಟನ್ ಇದೆ, ಜನರದೆಲ್ಲ ಒಟ್ಟಾಕಿದರೆ 25,000 ಟನ್ ಇದೆ ಆಯಿತಾ.
ಓ
ನೀವು ಜಗತ್ತಿನ ಯಾವುದೇ ದೇಶ ತಗೊಳ್ಳಿ, ಅಷ್ಟು ನಿಮ್ಗೆ ಸಿಗಲ್ಲ ಗೋಲ್ಡ್. ಯಾರ ಹತ್ರನೂ ಇಲ್ಲ ಅಷ್ಟು ಗೋಲ್ಡ್ ನಮ್ಮ ದೇಶದಲ್ಲಿದೆ. ಬಟ್ ಏನು ಪ್ರಯೋಜನ?
ಹಾಂ, ಅದು
ಅದು ದೇಶಕ್ಕಲ್ಲ, ಅದು ನಮ್ಮ ಪರ್ಸ್ನಲ್ ಎಸೆಟ್ ಅದು.
ಅದೇ ಅದೇ ದೇಶಕ್ಕೇನು ಸಿಗೋದಿಲ್ಲ ಅಂತ.
ಈಗ ನಮ್ಮ ಮನೆ ಅದು ದೇಶದ ಆಸ್ತಿ ಅಲ್ಲ, ಅದು ನಮ್ಮ ಆಸ್ತಿ ಸದ್ಯಕ್ಕೆ, ಅದು ನಮ್ಮ ದೇಶದೊಳಗಿದೆ ಅಷ್ಟೇ, ಸರಿ ಅಲ್ವಾ?
ನಮಸ್ತೆ. ಹೌದು ಹೌದು
ಈಗ ನಿನ್ನ ಬ್ಯಾಂಕ್ ಅಕೌಂಟಲ್ಲಿ FD ಇದೆಯಪ್ಪ, ಅದು ದೇಶದಲ್ಲ, ನಿಂದು.
ಹೌದು.
ಅದನ್ನು ತೆಗೆದು ನೀನು ದೇಶದ ಇಕಾನಮಿಯಲ್ಲಿ ರಿಫ್ಲೆಕ್ಟ್ ಮಾಡ್ತೀನಿ, ತೋರಿಸ್ತೀನಿ, ಆ ಥರ ಆಗಲ್ಲ. ಬಟ್ ಏನು ಮಾಡ್ತಿದ್ದಾರೆ ಗೌರ್ಮೆಂಟ್ ಅವರು ಬುದ್ಧಿವಂತರಾಯ್ತಾ, ಈ ಗೋಲ್ಡ್ ಬಾಂಡ್ಸ್ ಅಂತ, ಸೌರಿನ್ ಬಾಂಡ್ಸ್ ಅಂತ ಕೊಡ್ತಾರೆ. ಅಂದರೆ ನಿಮ್ಮ ಹತ್ರ ದುಡ್ಡು ತಗೊಂಡು ಅವ್ರು ಗೋಲ್ಡ್ ರಿಸರ್ವ್ ಮಾಡ್ತಾರೆ, ಅದಕ್ಕೆ ಒಂದಿಷ್ಟು ಇಂಟ್ರೆಸ್ಟ್ ಕೊಡ್ತಾರೆ ನಿಮಗೆ.
ಹಾ ಹಾ
ಇದೆಲ್ಲ ನಾನೇನಂದರೆ ತುಂಬ ದಿನದಿಂದ ಹೇಳ್ಬೇಕಂತ ಅಂದ್ಕೊಂಡಿದ್ದೆ ಆಯಿತಾ, ಯಾವುದ್ರಲ್ಲಿ ಇಲ್ಲಲ್ಲ, ಬುಲ್ ರನ್ ಚಾನಲಲ್ಲಿ
ಓದಿ ಬಂತೀಗ. ಓಕೆ,
ಅಲ್ಲ ಹೇಳ್ಬೇಕು, ನೀನು ಗೋಲ್ಡ್ ಗೋಲ್ಡ್ ಅಂದ್ಯಲ್ಲ, ಹೇಳ್ಬೇಕನ್ಸ್ತು, ಹೇಳಿದ್ವಿ. ಇಷ್ಟ ಆದರೆ ಇನ್ನೂ ಈ ಥರದ್ದೆಲ್ಲ ನಿಮಗೆ ಕಾನ್ಸೆಪ್ಟ್ ಬೇಕು ಅಂದರೆ ಸ್ವಲ್ಪ ನಾಲೆಜ್ ಇರುವಂಥ, ಇನ್ಫಾರ್ಮೇಷನ್ ಇರುವಂಥ ಟಾಪಿಕ್ಗಳು ಬೇಕಂದ್ರೆ ನಂಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಯಾ, ಎಸ್ಪೆಷಲಿ GDP ಅಂದರೆ ಏನು ಗೊತ್ತಿಲ್ಲ. ನಾವೀಗ ಭಾರತದ್ದು 4 ಟ್ರಿಲಿಯನ್ ಇಕಾನಮಿ, ನಮ್ಮ GDP ಅಷ್ಟಿದೆ ಇಷ್ಟಿದೆ ಬೊಬ್ಬೆ ಆಗ್ತೀವಿ. ಆ್ಯಕ್ಚುಯಲ್ ಕಾನ್ಸೆಪ್ಟ್ ಏನದು, ಏನು ನಿಜಕ್ಕೂ ಹೌದಾ ನಾವು ಅಷ್ಟು ಮುಂದಿದ್ದೀವ, ದೇಶದ ಟಾಪ್ 10 ಇಕಾನಮಿಯಲ್ಲಿ ಭಾರತವು ಒಂದು, ಹಿಂಗೆಲ್ಲ ಹೇಳ್ತಾರೆ. ಬಟ್ ನಿಜ ಅಂಶ ಏನು, ಅದರಿಂದ ಹೆಂಗೆ ಆ್ಯಕ್ಚುಲಿ ಅದು ಹೆಂಗೆ ಕ್ಯಾಲ್ಕುಲೇಟ್ ಆಗುತ್ತೆ, ಯಾವ ಥರ ಅದ್ರದ್ದು ಕತೆ, ಯಾಕಂದರೆ ನಾವು ಟಾಪ್ 10 ಇದ್ದೀವಾ, ಅದೆಲ್ಲ ನಿಮ್ಗೆ ಬೇಕಂತಿದ್ರೆ ಕಾಮೆಂಟಲ್ಲಿ ತಿಳಿಸಿ. ನೋಡೋಣ, ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ನಾನು.
ನೋಡುವ. ಅದೇ ಅದೇ ರಿತು, ಹಾಗಿದ್ರೆ ನಮ್ದು ಗೋಲ್ಡ್ ರೇಟ್ ಕಡಿಮೆ ಬರೋದಿಲ್ಲ ಅಂತ ಆಯ್ತು.
ಹಾಂ ಹಾಂ ಕಡಿಮೆ ಬಂದರೆ ಚಾನ್ಸು ಬಂದರೆ ತಗೊಳ್ಳಿ, ನಾನು ಹೇಳೋದಷ್ಟೇ ಜನರಿಗೆ, ಬಂದರೆ ತಗೊಳ್ಳಿ.
ಅಲ್ಲ ಮಾರ್ರೆ, ನಿಮ್ಗೊಂದು ಪಾಪ ಪುಣ್ಯ ಕಾಣಿಸೋದಿಲ್ವಾ ಹಾಗಿದ್ರೆ?
ಹಾಂ, ಎಂತಕ್ಕೆ ತೋರ್ಬೇಕು?
ಹೆಣ್ಮಕ್ಳೆಲ್ಲ ಒಂದು ಚಿನ್ನ ಎಲ್ಲ ಹಾಕೊಂಡ್ರೆ ಎಷ್ಟು ಚಂದ ತೋರ್ತಾರ.
ಹಾಂ, ಇದೊಂದು ಹೇಳ್ತೀನಿ ಆಯಿತಾ.
ಮತ್ತೆ
ಗೋಲ್ಡ್ ರೇಟ್ ನಿಮ್ಗೆ ನಿಜಕ್ಕೂ ಕಡಿಮೆ ಆಗ್ಬೇಕಂತಿದ್ರೆ ನಾವು ನಾವೆಲ್ಲ ಜನ ಎಲ್ಲ ಸೇರಿ ನಮ್ಮ ಮೆಂಟ್ಯಾಲಿಟಿನ ಫಸ್ಟು ಸರಿ ಮಾಡ್ಕೊಳ್ಬೇಕಾಯ್ತಾ.
ಹಾ
ಗೋಲ್ಡ್ ಅಂದರೆ ಏನು, ಒಂದು ಮೆಟಲ್, ಕಬ್ಬಿಣನೂ ಒಂದು ಮೆಟಲ್, ಲೋಹ ಅದೊಂದಷ್ಟೇ.
ಹಾ
ಗೋಲ್ಡ್ ಒಂದು ಲೋಹ. ಆ ಲೋಹಕ್ಕೆ ಯಾಕೆ ಅಷ್ಟು ಬೆಲೆ ಕೊಡ್ತೀವಿ ಅಂದರೆ ನಮ್ಮಲ್ಲಿ ಅದೊಂದು ಸೆಂಟಿಮೆಂಟ್ ಆಗಿಬಿಟ್ಟಿದೆ. ಈಗ ಮದುವೆ ಟೈಮಲ್ಲಿ ನೋಡು, ಹೆಣ್ಣು ಮಕ್ಕಳಿಗೆ, ಈಗ ಮದುಮಗಳಿಗೆ ಇಷ್ಟು ಚಿನ್ನ ಹಾಕ್ಕೊಡ್ಬೇಕು ಅಂತ ಕೇಳ್ತಾರೆ. ಆ ಬರ್ಡನ್ನು
ಅಲ್ಲ, ನಮ್ಮ ಅಪ್ಪ ಚಿನ್ನ ಹಾಕೊಡ್ದೆ ಕಬ್ಬಣ ಹಾಕೊಟ್ರೆ ನೀನ್ ತಗೊಳ್ತಿದ್ಯಾ?
ಹಂಗಲ್ವಾ? ಇವಾಗಿನ ಜನ್ರೇಷನ್ ಏನು ಮಾಡ್ಬೇಕು ಗೊತ್ತಾ, ನಿಜಕ್ಕೂ ಅವರು ಈ ಗೋಲ್ಡಿಂದ ಸೆಂಟಿಮೆಂಟಿಂದ ಹೊರಗೆ ಬರ್ಬೇಕು, ಮುಂದೆ ಬರುವಂಥ ಜನ್ರೇಷನ್ಗಳು.
ಹಾ, ಅದೇ ಹೆಂಗ ಬರ್ಲಿಕ್ಕಾಗತ್ತ?
ಅದೇ ಹೇಳಿದ್ದು, ಅದಾದರೆ ನೆಕ್ಸ್ಟು ಪ್ರೊಬ್ಯಾಬ್ಲಿ ನಮ್ಮ ಇಕಾನಮಿಕ್ಸ್ ಇರುತ್ತೆ ಅವಾಗ. ಅದು ನಾವು ಜಾಸ್ತಿ ಜಾಸ್ತಿ ಅಲ್ಲ, ದೇಶದಲ್ಲಿ ಜಾಸ್ತಿ ಜಾಸ್ತಿ ಗೋಲ್ಡ್ ರಿಸೋರ್ಸ್ ಮಾಡ್ಕೊಳ್ಬೋದು.
ಅದು ಬೇಡ, ನಾವು ಚಿನ್ನನೇ ತಗೊಳ್ಳುವ.
ಜನ ಅದರ ಆಸೆನ ಬಿಡಬೇಕಾಯ್ತಾ. ಅಂದರೆ ಅದು ಒಂದು ಖಾಲಿ ಒಂದು ಮೆಟಲ್ ಅಂತ ತಿಳ್ಕೊಂಡು ಈಗ ಮದುವೆ ಅಲ್ಲ, ನಾನು ಹೇಳಿದೇನು ಗೊತ್ತಾ, ಈ ಥರ ಗೋಲ್ಡ್ ರೇಟ್ ಇದ್ದಾಗ ನೀನು ಥಿಂಕ್ ಮಾಡು, ಒಂದು ಹುಡುಗಿ ಅಪ್ಪ ಆದವನಿಗೆ ಎಷ್ಟು ಬರ್ಡನ್ ಇರುತ್ತೆ ಥಿಂಕ್ ಮಾಡು.
ಹ್ಮ್ ಪುಣ್ಯಕ್ಕೆ ನಮ್ಮ ಅಪ್ಪ ಮುಂಚೆ ಮದುವೆ ಮಾಡಿ ಕಳಿಸ್ಬಿಟ್ಟ, ತೊಂದ್ರೆ ಇಲ್ಲ.
ನಾನೊಂದು ರಿಯಲ್ ಪ್ರಾಬ್ಲಮ್ ಡಿಸ್ಕಸ್ ಮಾಡ್ತಿದ್ದೀನಿ, ಇವಳ ತಲೆಯಲ್ಲಿ ಇನ್ನೂ ಹಂಗೆ ಇದೆ ಆಯ್ತಾ, ಗೋಲ್ಡ್ ಯಾವಾಗ ಪರ್ಚೇಸ್ ಮಾಡೋದು.
ಹೆಣ್ಣು ಮಕ್ಕಳು ಸುಧಾರಿಸಲ್ಲ ರೀ, ಈ ವಿಷಯದಲ್ಲಿ ಸುಧಾರಿಸಲ್ಲ. ಬೇಕಾದ್ರೆ 100 ಹಾಂ, ಬಟ್ ಒಂದು ಫ್ಯಾಕ್ಟ್ ಹೇಳ್ತಾ ಇದ್ದೇನೆ ಆಯಿತಾ.
ಚಿನ್ನ ಬೇಕೇ ಬೇಕು ನಮಗೆ.
ಎಲ್ಲಾದರೂ ಫ್ಯೂಚರಲ್ಲಿ ನೀವು ಅಂದರೆ ಯಂಗ್ ಜನ್ರೇಷನ್ ಅವರು ಈ ಗೋಲ್ಡ್ನ ಒಂದು ಕಾನ್ಸೆಪ್ಟ್ ಇಲ್ಲದೆ ಮದುವೆ ಮಾಡ್ಕೊಂಡ್ರಿ ಅಂದ್ಕೊಳ್ಳಿ ಆಯಿತಾ. ಗೋಲ್ಡನ್ನು ಬೇಕಾದ್ರೆ ನಿಮ್ಮ ಪರ್ಸ್ನಲ್ ಮದುವೆ ಆದ ನಂತರ ನೀವು ನೀವೇ ದುಡ್ಕೊಂಡು ಸ್ವಂತ ದುಡ್ಡಲ್ಲಿ ಸ್ವಂತ ಖರ್ಚಲ್ಲಿ ತಗೊಳ್ಳಿ, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ಟು ಈ ಹುಡುಗಿ ಅಪ್ಪ ಅಮ್ಮನ ಮೇಲೆ ಪ್ರೆಷರ್ ಹಾಕೋದಿದೆಯಲ್ಲ, ಅದು ನಿಲ್ಬೇಕು ನನ್ನ ಪ್ರಕಾರ ಆಯಿತಾ.
ಅದೌದು.
ಹುಡುಗಿ ಆ್ಯಸ್ it is ಅವಳನ್ನು ಎಕ್ಸೆಪ್ಟ್ ಮಾಡಿ, ಅವಳು ಗೋಲ್ಡ್ ಇದ್ದರೆ ಮಾತ್ರ ಅವಳನ್ನ ಎಕ್ಸೆಪ್ಟ್ ಮಾಡೋದು ಅಥವಾ ಇಷ್ಟು ಡಿಮ್ಯಾಂಡ್ ಮಾಡೋದು. ಇವಾಗಲೂ ಇದೆ ಅದು, ಇಷ್ಟು ಪವನ್
ಹುಡುಗಿ ಅಪ್ಪ ಅಮ್ಮ ಕೊಡೋದು ಬೇಡ, ಹುಡುಗನ ಮನೆಯವ್ರು ಕೊಟ್ರೆ ಸಾಕು.
ಇದು ಸರಿ ಆಗಲ್ಲ ಈ ಮೆಂಟಾಲಿಟಿ. ಬಟ್ ನಾನು ಹೇಳೋದು ಎಲ್ಲಾದರೂ ಅಪ್ಲೈ ಆದರೆ ಬಹುಶಃ ಫ್ಯೂಚರಲ್ಲಿ ಈ ಥರ ಒಂದು ಇದಿರಲ್ಲ ಆಯಿತಾ, ಟೆನ್ಷನ್ ಇರಲ್ಲ. ಗೋಲ್ಡ್ ರೇಟ್ ಇನ್ನೂ ಜಾಸ್ತಿ ಆದರೆ ಏನು ಮಾಡೋದು, ನಮ್ಮಂಥ ಬಡವರು ಏನು ಮಾಡಬೇಕು.
ಹೌದು
ಆ್ಯಕ್ಚುಲಿ ಈಗ ಮದುವೆ ಇಲ್ಲದೇನೂ ಅಂದರೆ ಗೋಲ್ಡ್ ಇಲ್ಲದೇನೂ ಮದುವೆ ಮಾಡ್ಕೋಬೋದಲ್ವ ಆಯಿತಾ.
ಹೌದು.
ಆ ಥರ ಆದರೆ ಬಹುಶಃ ಫ್ಯೂಚರಲ್ಲಿ ಅಂದರೆ ಹೊಸ ಜನ್ರೇಷನ್ ಈ ಥರ ಥಾಟನ್ನು ಬೆಳೆಸ್ಕೊಂಡ್ರೆ ಫ್ಯೂಚರಲ್ಲಿ ಗೋಲ್ಡ್ನ ಡಿಪೆಂಡೆನ್ಸಿ ಇರಲ್ಲ ನಮಗೆ. ಇಲ್ಲ ಅಂದರೆ ಹಿಂಗೆ ಇನ್ನು ರೇಟ್ ಎಷ್ಟೋಗುತ್ತೆ, 1 ಲಕ್ಷ ದಾಟಿದರೆ ಏನು ಮಾಡೋದು, 10 ಲಕ್ಷ ದಾಟಿದರೆ ಏನು ಮಾಡೋದು, ಟೆನ್ಷನ್ನು ಟೆನ್ಷನ್ನು ಟೆನ್ಷನ್ನು.